Tumakuru congress ನಲ್ಲಿ ಸಂಚಲನ, ಮಹಿಳೆಗೆ ಟಿಕೆಟ್ ಕೊಡುತ್ತಾ congress. ಎಸ್ ವೀಕ್ಷಕರೇ, ಈ ರೀತಿಯ ಒಂದು ಸುದ್ದಿ tumakuru ಲೋಕಸಭಾ ಕ್ಷೇತ್ರದಲ್ಲಿ ಹರಿದಾಡ್ತಾ ಇದೆ. ಈಗಾಗಲೇ bjp ಸೇರಿದ muddahanumegowda ವಾಪಸ್ congressಗೆ ಬಂದಿದ್ದಾರೆ, ಅವರಿಗೆ ಟಿಕೆಟ್ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇತ್ತು. ಆದರೂ ಕೂಡ muddahanumegowdaಗೆ ಟಿಕೆಟ್ ಕೊಡೋದು ಕನ್ಫರ್ಮ್ ಅಂತ ಹೇಳಿದ್ರೂ ಕೂಡ ಈಗ ಒಂದು ಹೊಸ ಹೆಸರು ಪ್ರಸ್ತಾಪ ಆಗ್ತಾ ಇದೆ. ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರ ಪತ್ನಿ ಭಾರತಿ ಅವರಿಗೆ ಟಿಕೆಟ್ ಕೊಡಲಾಗುತ್ತೆ ಅಥವಾ ಭಾರತಿ ಅವರಿಗೆ ಟಿಕೆಟ್ ಕೊಡಿ ಅಂತ ಹೇಳಿ tumakuru congressನಲ್ಲಿ ವ್ಯಾಪಕವಾಗಿ ಹೆಸರು ಕೇಳಿ ಬರ್ತಾ ಇದೆ. muddahanumegowda ಈಗಾಗಲೇ ಅವಕಾಶ ವಂಚಿತರಾಗಿ ನಮಗೆ ಅವಕಾಶ ಸಿಕ್ಕಿಲ್ಲ ಅಂತ congressನ ಬಿಟ್ಟು BJPಗೆ ಹೋದ್ರು. ಅಲ್ಲೂ ಕೂಡ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ಅಲ್ಲೂ ಅವಕಾಶ ಸಿಕ್ಕಿಲ್ಲ ಅಂತ ವಾಪಸ್ ಮತ್ತೆ congressಗೆ ಬಂದಿದ್ದಾರೆ. ಅವ್ರಿಗೆ ಟಿಕೆಟ್ ಕೊಡೋದು ಎಷ್ಟು ಸರಿ? ಈ ಒಂದು ವಿಚಾರವನ್ನ ಮುಂದೆ ಇಟ್ಟುಕೊಂಡು tumakuru congressನಲ್ಲಿ ಹೊಸ ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಒಂದ್ ಕಡೆ ನಿಕೇತ್ ರಾಜ್ ಮೌರ್ಯ ಅವರು ಕೂಡ ಆಕಾಂಕ್ಷಿಯಾಗಿದ್ರು, ಮತ್ತೊಂದ್ ಕಡೆ ಟಿ.ಬಿ. ಜಯಚಂದ್ರ ಅವರ ಪುತ್ರ ಅವರು ಕೂಡ ಆಕಾಂಕ್ಷಿಯಾಗಿದ್ರು. ಆದ್ರೆ ಅವ್ರಿಗೆ ಯಾರಿಗೂ ಬೇಡ, ಭಾರತಿ ಶ್ರೀನಿವಾಸ್ ಅವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳ್ಬಿಟ್ಟು tumakuru congress ವಲಯದಲ್ಲಿ ಹೊಸ ಹೆಸರು ಕೂಡ ಓಡಾಡ್ತಾ ಇದೆ. ಈ ಬಗ್ಗೆ ಶ್ರೀನಿವಾಸ್ ಅವ್ರನ್ನ ಕೇಳಿದ್ರೆ, ನಾನು ಈಗಾಗಲೇ ಚುನಾವಣೆಗೆ ನಿಂತು ಚುನಾವಣೆಯಲ್ಲಿ ಸುಧಾರಿಸ್ಕೊತಾ ಇದ್ದೀನಿ, ಈಗ ಮತ್ತೆ ಟಿಕೆಟ್ ಕೊಡೋ ಒಲವನ್ನು ಕೂಡ ಹೈಕಮಾಂಡ್ ಒಂದು ಕಡೆ ತೋರಿಸಿದೆ, ಆದರೆ ಟಿಕೆಟ್ ಕೊಡುತ್ತಾ ಇಲ್ವ ಅನ್ನೋದು ಗೊತ್ತಿಲ್ಲ. ಒಂದು ವೇಳೆ ಟಿಕೆಟ್ ಕೊಟ್ಟರು ನನ್ನ ಪಕ್ಷ ನನ್ನ ಕೈ ಹಿಡಿಯುತ್ತೆ, ಅಂದರೆ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ಅನ್ನೋ ಒಂದು ಮಾರ್ಮಿಕವಾದ ನುಡಿಗಳನ್ನ ಕೂಡ ಶ್ರೀನಿವಾಸ್ ಅವರು ಕೂಡ ಆಡಿರೋದು. ಇದು ಒಂದು congressನ ಕತೆ. ಆದರೆ BJPಯ ಕತೆ ಮತ್ತೊಂದು ರೀತಿ ಇದೆ. tumakuruನಲ್ಲಿ ವಿ ಸೋಮಣ್ಣಗೆ ಟಿಕೆಟ್ ಕೊಡ್ತಾರೆ ಅಂತೇಳಿ BJPಯಲ್ಲಿ ಬಹುದೊಡ್ಡ ಚರ್ಚೆಗಳು ನಡೀತಾ ಇದೆ. ಆದರೆ ಈ ಒಂದು ಚರ್ಚೆಯ ಬೆನ್ನಲ್ಲೇ ಮಾಧುಸ್ವಾಮಿ ಅವರು ಒಂದು ಖಡಕ್ಕಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಹೊರಗಿನಿಂದ ಬಂದವರಿಗೆ ಟಿಕೆಟ್ ಯಾಕೆ? tumakuruನಲ್ಲಿ ಸಾಕಷ್ಟು ಮಂದಿ BJPಗೆ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿದ್ದಾರೆ, ಶಾಸಕರುಗಳಿದ್ದಾರೆ, ಮಾಜಿ ಸಚಿವರುಗಳಿದ್ದಾರೆ, ಯಾರಿಗಾದ್ರೂ ಒಬ್ಬರಿಗೆ ಟಿಕೆಟ್ ಕೊಡಬೇಕು ಅಂತ ಒಂದಷ್ಟು ಮಾತುಗಳನ್ನ ಕೂಡ ಮಾಧುಸ್ವಾಮಿ ಅವರು ಆಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ JDSಗೆ tumakuru ಅಂತ ಟಿಕೆಟ್ ಕೊಡಲ್ಲ, BJPಗೆ ಕನ್ಫರ್ಮ್ ಆಗಿರೋದ್ರಿಂದ BJPಗೆ ಯಾರಿಗೆ ಟಿಕೆಟ್ ಕೊಡ್ತಾರೆ? ಒಂದು ವೇಳೆ ಸೋಮಣ್ಣ ಅವರಿಗೆ ಟಿಕೆಟ್ ಕೊಟ್ಟರೆ BJP ಅವರೇ ಏನಾದರೂ ಅಲ್ಲಿ ಪ್ಲಾನ್ ಮಾಡಿ ಅಲ್ಲಿ ಸೋಲಿಸ್ತಾರಾ, ಸೋಮಣ್ಣ ಅವರಿಗೆ ಸಹಾಯ ಮಾಡ್ತಾರಾ? ಈಗ ಮಾಧುಸ್ವಾಮಿ ಅವರು ಕೂಡ ಒಂದು ಕಡೆ ಬಂಡೆದ್ದಿರ್ತಕ್ಕಂಥದ್ದು, ಅವರು ಕೂಡ ಮಾಜಿ ಸಚಿವರಾಗಿರ್ತಕ್ಕಂಥದ್ದು, ಅವರು ನನಗೂ ಕೂಡ ಟಿಕೆಟ್ ಕೊಡಬಹುದಿತ್ತು ಎಂಬ ಒಂದಷ್ಟು ನಿರಾಶೆಯ ಮಾತುಗಳನ್ನ ಕೂಡ ಆಡಿರ್ತಕ್ಕಂಥದ್ದು. ಈ ಬೆನ್ನಲ್ಲೇ congressನ ಕತೆ ಈಗಾದರೆ ಈತ BJPಯಲ್ಲಿ ಕೂಡ ಸೋಮಣ್ಣ ಅವ್ರಿಗೆ ಟಿಕೆಟ್ ಕೊಡೋದಕ್ಕೆ ಒಂದಷ್ಟು ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ.